ಹಾರ್ಮುಜ್ ಜಲಸಂಧಿಯನ್ನ ಇರಾನ್ ಬ್ಲಾಕ್ ಮಾಡೇ ಬಿಡುತ್ತಾ? ಇರಾನ್ ಹತ್ರ ಇರೋ ಮಿಸೈಲ್ ಪವರ್ ಏನಿದೆ ಅದು ಮೊದಲನೇ ಅಸ್ತ್ರ ಆದ್ರೆ, ಹಾರ್ಮುಜ್ ಜಲಸಂಧಿಯನ್ನ ಬ್ಲಾಕ್ ಮಾಡೋದು ಅತ್ಯಂತ ದೊಡ್ಡ ಅಸ್ತ್ರ ಆಗುತ್ತಾ? ಈ ಮಿಸೈಲ್ ಪವರ್ ಏನಿದೆ ಇರಾನ್ದು, ಅದನ್ನೇನು ಬಳಸ್ತಾ ಇದೆ ಅದು ಅದು ಇಸ್ರೇಲ್ಗೆ ಮಾತ್ರ ತೊಂದರೆ ಕೊಡೋದು ಮತ್ತು ಇಸ್ರೇಲ್ನ ಮಾತ್ರ ಡ್ಯಾಮೇಜ್ ಮಾಡೋದಾಗಿದ್ರೆ ಮತ್ತು ಅಮೆರಿಕಾದ ಮಿಲಿಟರಿ ಬೇಸ್ಗಳನ್ನ ಡ್ಯಾಮೇಜ್ ಮಾಡೋದಾಗಿದ್ರೆ, ಈ ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೆಯಲ್ಲ ಇರಾನ್, ಇದು ಇಡೀ ಪ್ರಪಂಚಕ್ಕೆ ದೊಡ್ಡ ಡ್ಯಾಮೇಜನ್ನು ಉಂಟು ಮಾಡುತ್ತಾ? ಇಡೀ ಪ್ರಪಂಚದಲ್ಲೇ ಆರ್ಥಿಕ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುತ್ತಾ? ಈ ಹಾರ್ಮುಜ್ ಜಲಸಂಧಿ ಇದೆಯಲ್ಲ, ಅಲ್ಲಿ ಪ್ರತಿದಿನ ಟ್ರಾನ್ಸ್ಪೋರ್ಟೇಷನ್ ಆಗುವಂಥ ಆಯಿಲ್ನ ಪ್ರಮಾಣ ಎಷ್ಟು ಗೊತ್ತಾ? ಪ್ರತಿದಿನ ಅಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಕ್ಕಂಥ ಆಯಿಲ್ನ ಪ್ರಮಾಣ ಎರಡು ಕೋಟಿ ಬ್ಯಾರೆಲ್ಗಳಿಗಿಂತ ಜಾಸ್ತಿ. ಅಂದರೆ ಅದರ ಇಂಪ್ಯಾಕ್ಟ್ ಏನಾಗ್ಬೋದು ಇಡೀ ಪ್ರಪಂಚದ ಆರ್ಥಿಕತೆ ಮೇಲೆ ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೋದು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇಸ್ರೇಲ್ ಇರಾನ್ ಮೇಲೆ ವಿನಾಕಾರಣ ಯುದ್ಧವನ್ನು ಶುರು ಮಾಡ್ತು. ಇರಾನ್ ನ್ಯೂಕ್ಲಿಯರ್ ಬಾಂಬನ್ನು ಜನರೇಟ್ ಮಾಡ್ತಾ ಇದೆ ಅನ್ನೋ ಕಾರಣವನ್ನು ಇಟ್ಟುಕೊಂಡು ಇಸ್ರೇಲ್ ಇರಾನ್ ಮೇಲೆ ಯುದ್ಧ ಶುರು ಮಾಡ್ತು. ಆದರೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿಯ ಆಫೀಸರ್ಗಳು ಏನಲ್ಲಿ ಇಲ್ಲಿಯ ತನಕ ಅಧ್ಯಯನ ಮಾಡೋದು ಇರಾನ್ನಲ್ಲಿ, ಅವರು ಅತ್ಯಂತ ಸ್ಪಷ್ಟವಾಗಿ ಇರಾನ್ ಈ ರೀತಿ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಡೆವಲಪ್ ಮಾಡ್ತಾ ಇದೆ ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಇಲ್ಲ ಅಂತ ಹೇಳಿದ್ದಾರೆ, ಯಾವ ಸಾಕ್ಷಿಯೂ ಸಿಕ್ಕಿಲ್ಲ ಅಂತ. ಮತ್ತು ಇಸ್ರೇಲ್ ಇತ್ತೀಚಿನ ದಿನಗಳಲ್ಲಿ ಏನು ಇರಾನ್ ಮೇಲೆ ಅಟ್ಯಾಕ್ ಮಾಡಿದಾಗ ಇರಾನ್ನ ಅಣುಸ್ಥಾವರಗಳ ಮೇಲೆ ಅಟ್ಯಾಕ್ ಮಾಡಿದೆ ಅಂತ ಹೇಳ್ಕೊಳ್ತಾ ಇದೆಯೋ ಅಥವಾ ಅಣುಸ್ಥಾವರಗಳಿದ್ವು ಅಂತೇಳಿ ಎಲ್ಲಿ ಅಟ್ಯಾಕ್ ಮಾಡಿದೆಯೋ ಅಲ್ಲೆಲ್ಲೂ ಕೂಡ ಅಣು ವಿಕಿರಣಗಳು ಹೊರಸೂಸಿಲ್ಲ ಅನ್ನುವ ವಿಷಯ ಏನಿದೆ, ಇದೂ ಕೂಡ ಇರಾನ್ ನ್ಯೂಕ್ಲಿಯರ್ ಬಾಂಬ್ನ ಜನರೇಟ್ ಮಾಡ್ತಾ ಇರಲಿಲ್ಲ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದೆ ಅಂತ ಅನೇಕ ತಜ್ಞರು ಹೇಳ್ತಾ ಇದ್ದಾರೆ. ಈ ಒಂದು ಅಟ್ಯಾಕ್ ನಡೆದಾಗ ಏನಾಯಿತು, ಇರಾನ್ ಅನಿವಾರ್ಯವಾಗಿ ಇಸ್ರೇಲ್ ಮೇಲೆ ರಿಟ್ಯಾಲಿಯೇಟ್ ಮಾಡಬೇಕಾಯ್ತು. ತನ್ನಲ್ಲಿದ್ದ ಮಿಸೈಲ್ಗಳ ಮೂಲಕ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತು. ಇಸ್ರೇಲ್ನ ಅತ್ಯಂತ ಶಕ್ತಿಶಾಲಿಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಭೇದಿಸಿ ಇಸ್ರೇಲ್ನ ಹಲವು ಟಾರ್ಗೆಟ್ಗಳ ಮೇಲೆ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡ್ತು. ಅದರಲ್ಲಿ ಕೆಲವು ಹೈಪರ್ಸೋನಿಕ್ ಮಿಸೈಲ್ಗಳನ್ನು ಬಳಸಿತ್ತು. ಮತ್ತು ಇರಾನ್ ಹತ್ರ ಇರೋ ಮಿಸೈಲ್ಗಳ ಸಂಖ್ಯೆ ಇಸ್ರೇಲ್ಗಾಗಲಿ ಅಮೆರಿಕಾಗಾಗಲಿ ಅರಿವಿಗೆ ದಕ್ಕಿಲ್ಲ ಅಥವಾ ಅವರದನ್ನ ಅಂಡರ್ ಅಥವಾ ಅದನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ರು. ಹಾಗಾಗಿ ಮಿಸೈಲ್ ಪವರ್ ಅನ್ನೋದು ಇರಾನ್ನ ಬಲವಾದ ಅಸ್ತ್ರ, ಅದು ಇಸ್ರೇಲ್ಗೆ ಭಾರೀ ಡ್ಯಾಮೇಜನ್ನು ಉಂಟು ಮಾಡಲಿದೆ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಇದರ ಮಧ್ಯೆ ಮಿಸೈಲ್ ಪವರನ್ನು ಯೂಸ್ ಮಾಡಿ ಏನು ಇರಾನು ಅನಿವಾರ್ಯವಾಗಿ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆಯೋ, ಅದೇ ರೀತಿ ಅಮೆರಿಕ ಎಂಟ್ರಾದರೆ ಅಮೆರಿಕಾದ ಮಿಲಿಟ್ರಿ ಬೇಸ್ಗಳಿದೆಯಲ್ಲ ಮಿಡ್ಲ್ ಈಸ್ಟಲ್ಲಿ, ಆ ಮಿಲಿಟ್ರಿ ಬೇಸ್ಗಳ ಮೇಲೆ ಕೂಡ ಅಟ್ಯಾಕ್ ಮಾಡ್ತೀನಿ ಅಂತ ಇರಾನ್ ಏನು ಹೇಳ್ತಾ ಇದೆಯೋ ಅದಕ್ಕೂ ಕೂಡ ತನ್ನ ಮಿಸೈಲ್ ಪವರ್ನ ಬಳಸಕ್ಕೆ ಹೊರಡುತ್ತೋ ಅದರಿಂದ ಅಮೆರಿಕ ಮೇಲೆ ಡ್ಯಾಮೇಜ್ ಆಗಿ ಆಗುತ್ತೆ. ಇದರ ಜೊತೆಗೆ ಇರಾನ್ ಹೇಳ್ತಾ ಇರೋದೇನು ಅಂತಂದ್ರೆ, ಈ ರೀತಿ ಯುದ್ಧ ಮುಂದುವರೆದ್ರೆ ಅನಿವಾರ್ಯವಾಗಿ ತಾನು ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದೆ.
ಇರಾನ್ ಈ ರೀತಿ ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಮೊದಲಲ್ಲ. ಈ ಹಿಂದೆನೂ ಕೂಡ ಅಮೆರಿಕ ಯಾವಾಗ ಇರಾನ್ ಮೇಲೆ ಎಕನಾಮಿಕ್ ಸ್ಯಾಂಕ್ಷನ್ಗಳನ್ನ ಹೇರಕ್ಕೆ ಹೊರಟಿತ್ತೋ ಅಥವಾ ಹೇರಿತ್ತೋ ಒಂದು ಮಟ್ಟಕ್ಕೆ, ಆಗ್ಲೂ ಕೂಡ ಇರಾನ್ ಎಚ್ಚರ ಕೊಟ್ಟಿತ್ತು. ಇದೇ ರೀತಿ ಆದರೆ ತಾನು ಹಾರ್ಮುಜ್ ಜಲಸಂಧಿಯನ್ನ ಬ್ಲಾಕ್ ಮಾಡಬೇಕಾಗತ್ತೆ ಅಂತ ಹೇಳಿ. ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡ್ತೀನಿ ಅಂತ ಇರಾನ್ ಯಾಕೆ ಎದುರಿಸ್ತಾ ಇದೆ? ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡೋದು ತನಗೆ ಅನಿವಾರ್ಯ ಆಗುತ್ತೆ ಅಂತ ಯಾಕೆ ಹೇಳ್ತಾ ಇದೆ? ಅಥವಾ ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡೋದ್ರಿಂದ ಆಗುವ ಇಂಪ್ಯಾಕ್ಟ್ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಮತ್ತು ಅರ್ಥ ಮಾಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡುವ ಏನು ಇರಾನ್ನ ತಂತ್ರ ಇದೆ, ಇದು ಅತ್ಯಂತ ಶಕ್ತಿಶಾಲಿಯಾದ ತಂತ್ರ. ಏನು ಇರಾನ್ ಮಿಸೈಲ್ ಪವರ್ನ ಬಳಸ್ತಾ ಇದೆ, ಅದು ಇಸ್ರೇಲ್ ಮತ್ತು ಅಮೆರಿಕಾಗೆ ಮಾತ್ರ ಡ್ಯಾಮೇಜ್ ಮಾಡಿದ್ರೆ, ಈ ಹಾರ್ಮುಜ್ ಜಲಸಂಧಿಯನ್ನೇನಾದರೂ ಬ್ಲಾಕ್ ಮಾಡಿದರೆ ಇಡೀ ಪ್ರಪಂಚದ ಮೇಲೆ, ಅದರಲ್ಲೂ ಇಂಡಿಯಾದಂಥ ಕಂಟ್ರಿಗಳ ಮೇಲೆ ಅತಿ ಹೆಚ್ಚಿನ ಪರಿಣಾಮ ಬೀರುತ್ತೆ. ಪ್ರಪಂಚದ ಆರ್ಥಿಕತೆಯೇ ಒಂದು ಮಟ್ಟಕ್ಕೆ ಅಲ್ಲೋಲ ಕಲ್ಲೋಲ ಆಗುತ್ತೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಹಾರ್ಮುಜ್ ಜಲಸಂಧಿ ಎಲ್ಲಿದೆ? ಈ ಹಾರ್ಮುಜ್ ಜಲಸಂಧಿ ಅಂತಕ್ಕಂಥದ್ದು United Arab Emirates U A E ಅಂತ ಏನು ಕರಿತೀವಿ ಆ ದೇಶ ಮತ್ತು ಓಮನ್ ಹಾಗೂ ಇರಾನ್ ಮಧ್ಯೆ ಈ ಹಾರ್ಮುಜ್ ಜಲಸಂಧಿ ಇದೆ. ಈ ಹಾರ್ಮುಜ್ ಜಲಸಂಧಿಯ ಉತ್ತರಕ್ಕೆ ಪರ್ಷಿಯನ್ ಗಲ್ಫ್ ಇದೆ, ದಕ್ಷಿಣಕ್ಕೆ ಓಮನ್ ಗಲ್ಫ್ ಇದೆ. ಓಮನ್ ಗಲ್ಫ್ ಹಾಗೆ ಬಂದು ಅರೇಬಿಯನ್ ಸಮುದ್ರಕ್ಕೆ ತೆರೆದುಕೊಳ್ಳುತ್ತೆ. ಈ ಹಾರ್ಮುಜ್ ಜಲಸಂಧಿ ಏನಿದೆ, ಈ ಹಾರ್ಮುಜ್ ಜಲಸಂಧಿಯ ಮೂಲಕನೇ ಇರಾನ್ ಆಗಿರಲಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗಿರಲಿ, ಕತಾರ್ ಆಗಿರಲಿ, ಕುವೈತ್ ಆಗಿರಲಿ, ಇರಾಕ್ ಆಗಿರಲಿ, ಸೌದಿ ಅರೇಬಿಯಾ ಆಗಿರಲಿ, ಈ ಎಲ್ಲ ದೇಶಗಳು ತಮ್ಮಲ್ಲಿರುವ ಕ್ರೂಡ್ ಆಯಿಲ್ ಏನಿದೆ ಆ ಕ್ರೂಡ್ ಆಯಿಲನ್ನು ಈ ಅಷ್ಟೂ ದೇಶಗಳು ಯಾವ್ದ್ಯಾವುದು, Iran, Saudi Arabia, United Arab Emirates, Qatar, Kuwait, Iraq, ಈ ಎಲ್ಲ ದೇಶಗಳು ಕೂಡ ತಮ್ಮಲ್ಲಿರುವ ಕ್ರೂಡ್ ಆಯಿಲನ್ನು ಈ ಹಾರ್ಮುಜ್ ಜಲಸಂಧಿಯ ಮೂಲಕನೇ ವ್ಯಾಪಾರ ಮಾಡಬೇಕು. ಹಾರ್ಮುಜ್ ಜಲಸಂಧಿಯ ಮೂಲಕನೇ ಶಿಪ್ಗಳಲ್ಲಿ ಬೇರೆ ಬೇರೆ ದೇಶಗಳಿಗೆ ಈ ಕ್ರೂಡ್ ಆಯಿಲ್ನ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಇದು ಇರ್ತಕ್ಕಂಥ ವಾಸ್ತವ. ಮತ್ತು ಬೇರೆ ಯಾವುದಾದ್ರೂ ಆಲ್ಟರ್ನೇಟಿವ್ ಇದೆಯಾ ಅಂತಂದರೆ ಆ ದೇಶಗಳಲ್ಲೇ ಇರ್ತಕ್ಕಂಥ ಕ್ರೂಡ್ ಆಯಿಲ್ನಾಗಲಿ ನ್ಯಾಚುರಲ್ ಗ್ಯಾಸ್ನಾಗಲಿ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಅವುಗಳಿಗೆ ಬೇರೆ ದಾರಿಗಳಷ್ಟಿಲ್ಲ. ಒಂದು ಮಟ್ಟಕ್ಕೆ ಮಾತ್ರ ಸೌದಿ ಅರೇಬಿಯಾ ಆಯಿಲ್ ಪೈಪ್ಲೈನ್ನ ಮಾಡ್ಕೊಂಡಿದೆ ತನ್ನ ಇನ್ನೊಂದು ಕೋಸ್ಟ್ಗೆ ಸಪ್ಲೈ ಮಾಡಲಿಕ್ಕೆ, ಅಲ್ಲಿಂದ ಅದರ ಮೂಲಕ ಬೇರೆ ದೇಶಗಳಿಗೆ ಸಪ್ಲೈ ಮಾಡಲಿಕ್ಕೆ. ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸು, ಕತಾರ್ ಕೂಡ ಒಂದು ಮಟ್ಟಕ್ಕೆ ಮಾಡ್ಕೊಂಡಿವೆ. ಬಿಟ್ಟರೆ ಏನು ಈ ಹಾರ್ಮುಜ್ ಜಲಸಂಧಿಯ ಮೂಲಕ ಎಷ್ಟು ಪ್ರಮಾಣದ ಕ್ರೂಡ್ ಆಯಿಲ್ ಆಗಲಿ ನ್ಯಾಚುರಲ್ ಗ್ಯಾಸ್ ಆಗಲಿ ಪ್ರತಿದಿನ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆಯೋ ಅದರಲ್ಲಿ ಬಹುಶಃ ಅದರಲ್ಲಿ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಥವಾ ಫಾರ್ಟಿ ಪರ್ಸೆಂಟ್ ಅಷ್ಟನ್ನು ಮಾತ್ರ ಆಯಿಲ್ ಪೈಪ್ಲೈನ್ ಮೂಲಕ ಅವರು ಸಪ್ಲೈ ಮಾಡ್ಕೋಬೋದು ಆಲ್ಟರ್ನೇಟಿವ್ ರೂಟಲ್ಲಿ. ಬಿಟ್ಟರೆ ಒಂದು ಸಾರಿ ಹಾರ್ಮುಜ್ ಜಲಸಂಧಿ ಬ್ಲಾಕ್ ಆಯಿತು ಅಂತಂದರೆ ಈ ಈ ಅಷ್ಟೂ ದೇಶಗಳಿಂದ ಏನು ಆಯಿಲ್ ಮತ್ತು ಗ್ಯಾಸ್ ಟ್ರಾನ್ಸ್ಪೋರ್ಟ್ ಆಗ್ತಾ ಇದೆ ಅದರಲ್ಲಿ ದೊಡ್ಡ ಪ್ರಮಾಣದ ಆಯಿಲ್ ಆ್ಯಂಡ್ ಗ್ಯಾಸ್ ಟ್ರಾನ್ಸ್ಪೋರ್ಟೇಷನ್ ಆಗೋದು ನಿಂತೋಗುತ್ತೆ. ಹಾಗಾಗಿನೇ ಈ ಹಾರ್ಮುಜ್ ಜಲಸಂಧಿ ಬ್ಲಾಕ್ ಮಾಡ್ತೀನಿ ಅಂತ ಇರಾನ್ ಏನು ಹೇಳ್ತಾ ಇದೆ ಅದು ಅತ್ಯಂತ ಪ್ರಾಮುಖ್ಯತೆ ಪಡ್ಕೊಂಡಿರ್ತಕ್ಕಂಥ ವಿಷಯ. ಹಾಗಿದ್ರೆ ಹಾರ್ಮುಜ್ ಜಲಸಂಧಿ ಅಂತೇನಿದೆ ಇದ್ರ ಮೂಲಕ ಪ್ರತಿದಿನ ಎಷ್ಟು ಆಯಿಲ್ಲು ಮತ್ತೆ ಗ್ಯಾಸು ಟ್ರಾನ್ಸ್ಪೋರ್ಟ್ ಆಗುತ್ತೆ, ಇದು ನಿಂತೋದ್ರೆ ಏನು ಇಂಪ್ಯಾಕ್ಟ್ ಆಗುತ್ತೆ, ಮತ್ತೆ ಹಾರ್ಮುಜ್ ಜಲಸಂಧಿ ಮೂಲಕ ಹೋಗೋದನ್ನ ನಿಲ್ಲಿಸ್ಬಿಡ್ತೀನಿ, ಬ್ಲಾಕ್ ಮಾಡ್ತೀನಿ ಅಂತ ಅಷ್ಟು ಈಸಿಯಾಗಿ ಇರಾನ್ಗೆ ಯಾಕೆ ಹೇಳೋಕ್ಕಾಗ್ತಾ ಇದೆ?
ಒಂದು ವಿಷಯ ಏನಂತಂದರೆ, ಈ ಐದಾರು ದೇಶಗಳಿದೆಯಲ್ಲ, Iran, Qatar, Kuwait, Saudi Arabia, Iraq, ಈ ಎಲ್ಲ ದೇಶಗಳು ಸೇರಿ ಪ್ರತಿದಿನ ಆ ಹಾರ್ಮುಜ್ ಜಲಸಂಧಿಯ ಮೂಲಕ ಬೇರೆ ಬೇರೆ ದೇಶಗಳಿಗೆ, ಪ್ರಪಂಚದ ಬೇರೆ ಬೇರೆ ಭಾಗಗಳಿಗೆ ಕಳಿಸ್ತಾ ಇರ್ತಕ್ಕಂಥ, ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಆಯಿಲ್ ಎಷ್ಟು ಗೊತ್ತಾ? ಆಲ್ಮೋಸ್ಟು ಎರಡು ಕೋಟಿ ಬ್ಯಾರಲ್ಗಳು ಪ್ರತಿದಿನ. ಎರಡು ಕೋಟಿ ಬ್ಯಾರಲ್ಗಳಷ್ಟು ಕ್ರೂಡ್ ಆಯಿಲ್ನ ಪ್ರತಿದಿನ ಹಾರ್ಮುಜ್ ಜಲಸಂಧಿಯ ಮೂಲಕ ಈ ಎಷ್ಟು ದೇಶಗಳು ಸೇರಿ ಕಳಿಸ್ತಾ ಇವೆ ಅಂತಂದರೆ, ಇಡೀ ಪ್ರಪಂಚದಲ್ಲಿ ಪ್ರತಿದಿನ ಎಷ್ಟು ಕ್ರೂಡ್ ಆಯಿಲ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೋ ಅದರಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟಷ್ಟು ಕ್ರೂಡ್ ಆಯಿಲು ಈ ಹಾರ್ಮುಜ್ ಜಲಸಂಧಿಯ ಮೂಲಕನೇ ಟ್ರಾನ್ಸ್ಪೋರ್ಟ್ ಆಗುತ್ತೆ. ಇದು ಈ ಹಾರ್ಮುಜ್ ಜಲಸಂಧಿಯ ಮಹತ್ವವನ್ನು ಇಡೀ ಪ್ರಪ ಹಾಗಾಗಿನೇ ಈ ಹಾರ್ಮುಜ್ ಜಲಸಂಧಿ ಬಗ್ಗೆ ಇಡೀ ಪ್ರಪಂಚ ತಲೆ ಕೆಡಿಸ್ಕೊಂಡಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಕತಾರ್ ದೇಶ ಇದೆಯಲ್ಲ, ಇದು ನ್ಯಾಚುರಲ್ ಗ್ಯಾಸ್ನ ಅತ್ಯಂತ ಲಾರ್ಜೆಸ್ಟ್ ಪ್ರೊಡ್ಯೂಸರು. ಈ ಕತಾರ್ ದೇಶ ತನ್ನಲ್ಲಿರುವ ನ್ಯಾಚುರಲ್ ಗ್ಯಾಸು ಮತ್ತು ಬೇರೆ ದೇಶಗಳು ತನ್ನಲ್ಲಿರುವ ಅಷ್ಟಿಷ್ಟು ನ್ಯಾಚುರಲ್ ಗ್ಯಾಸ್ನೂ ಕೂಡ ಈ ಹಾರ್ಮುಜ್ ಜಲಸಂಧಿಯ ಮೂಲಕನೇ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು. ಅದೆಷ್ಟು ಗೊತ್ತಾ? ಪ್ರತಿದಿನ ಇಡೀ ಪ್ರಪಂಚದಲ್ಲಿ ಎಷ್ಟು ನ್ಯಾಚುರಲ್ ಗ್ಯಾಸ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೋ ಅದರಲ್ಲಿ almost twenty five to thirty percent ಅಷ್ಟು ನ್ಯಾಚುರಲ್ ಗ್ಯಾಸ್ ಈ ಹಾರ್ಮುಜ್ ಜಲಸಂಧಿಯ ಮೂಲಕನೇ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ಅಂದರೆ ಹಾರ್ಮುಜ್ ಜಲಸಂಧಿ ಏನಾದರೂ ಬ್ಲಾಕ್ ಆದರೆ, ಮುಚ್ಚಿ ಹೋದರೆ, ಅಲ್ಲಿಯ ಟ್ರಾನ್ಸ್ಪೋರ್ಟೇಷನ್ಗೆ ತಡೆ ಉಂಟಾದರೆ ಇಡೀ ಪ್ರಪಂಚದಲ್ಲಿ ಪ್ರತಿದಿನ ಎಷ್ಟು ಆಯಿಲ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆಯೋ ಅದರಲ್ಲಿ ಟ್ವೆಂಟಿ ಪರ್ಸೆಂಟಷ್ಟು ಆಯಿಲ್ ಟ್ರಾನ್ಸ್ಪೋರ್ಟೇಷನ್ ನಿಂತೋಗುತ್ತೆ. ಮತ್ತು ಇಡೀ ಪ್ರಪಂಚದಲ್ಲಿ ಎಷ್ಟು ನ್ಯಾಚುರಲ್ ಗ್ಯಾಸ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆಯೋ ಪ್ರತಿದಿನ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ನ್ಯಾಚುರಲ್ ಗ್ಯಾಸ್ ಟ್ರಾನ್ಸ್ಪೋರ್ಟೇಷನ್ ನಿಂತೋಗುತ್ತೆ. ಹಾಗಾದಾಗ ಏನಾಗುತ್ತೆ? ಸಹಜವಾಗಿ ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಎನರ್ಜಿ ಕ್ರೈಸಿಸ್ ಶುರುವಾಗುತ್ತೆ. ಇಡೀ ಪ್ರಪಂಚದ ಆರ್ಥಿಕತೆ ಮೇಲೆ ದೊಡ್ಡ ಏಟ್ ಬೀಳುತ್ತೆ. ಮೂಲಭೂತವಾಗಿ ನೋಡಿದ ತಕ್ಷಣ ನಮ್ಮಂಥ ಸಾಮಾನ್ಯರಿಗೆ ಅನ್ಸುವಂಥದ್ದು ಇಮಿಡಿಯೇಟಾಗಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಇನ್ನೂರು ಮುನ್ನೂರು ರೂಪಾಯಿ ಆಗ್ಬಿಡುತ್ತೆ ಲೀಟ್ರಿಗೆ. ಅದೇ ಥರ ಸಿಲಿಂಡರ್ ಬೆಲೆ ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಆಗಬಹುದು. ಅದು ನಮಗೆ ಅರ್ಥ ಆಗ್ತಕ್ಕಂಥದ್ದು ಮೇಲ್ನೋಟಕ್ಕೆ. ಅದು ಹಾಗೇ ಆಗುತ್ತೆ. ಪೆಟ್ರೋಲ್ ಡೀಸೆಲ್ ಬೆಲೆ ಇನ್ನೂರು ಮುನ್ನೂರು ರೂಪಾಯಿ ಆಗ್ಬೋದು. ಅದೇ ರೀತಿ ಗ್ಯಾಸ್ ಸಿಲಿಂಡರ್ ಬೆಲೆ ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಆಗ್ಬೋದು. ಯಾಕೆ ಅಂತಂದರೆ ಇದ್ದಕ್ಕಿದ್ದಂಗೆ ಟ್ವೆಂಟಿ ಪರ್ಸೆಂಟಷ್ಟು total oil supply in the world stop ಆದರೆ, ಟ್ವೆಂಟಿ ಫೈವ್ ಪರ್ಸೆಂಟಷ್ಟು natural gas supply in the world stop ಆದರೆ ಪೆಟ್ರೋಲ್ ಡೀಸೆಲ್ ಬೆಲೆನೂ ಇಷ್ಟೊಂದು ಜಾಸ್ತಿ ಆಗುತ್ತೆ, ಗ್ಯಾಸ್ ಸಿಲಿಂಡರ್ ಬೆಲೆನೂ ಇಷ್ಟೇ ಜಾಸ್ತಿ ಆಗ್ತದೆ. ಅದರಲ್ಲೂ ನಮ್ಮ ದೇಶದಲ್ಲಂತೂ ಖಂಡಿತ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ನೀವು ನೋಡಿದ್ದೀರಾ, ಮೋದಿಯವರು ಬಂದಮೇಲೆ ಕಡೆ ಹತ್ತು ವರ್ಷಗಳಲ್ಲಿ ಇಡೀ ಪ್ರಪಂಚದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದಾಗಲೂ ಮೋದಿ ಸಾಹೇಬರು ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡೋದ್ರ ಮೂಲಕ. ಅಂಥದ್ರಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ಕ್ರೂಡ್ ಆಯಿಲ್ ಸಹ ಟ್ರಾನ್ಸ್ಪೋರ್ಟೇಷನ್ ನಿಂತೋಯ್ತು ಅಂದರೆ ಇನ್ನು ಮೋದಿಯವರು ಕಣ್ಣು ಮುಚ್ಕೊಂಡು ಯಾವುದೇ ಎರಡನೇ ಯೋಚನೆ ಇಲ್ಲದೆ ಪೆಟ್ರೋಲ್ ಡೀಸೆಲ್ ಬೆಲೆನ ಎಷ್ಟು ಜಾಸ್ತಿ ಮಾಡ್ಬೋದೋ ಆ ಸನ್ನಿವೇಶದಲ್ಲಿ ಅದಕ್ಕಿಂತ ಜಾಸ್ತಿ ಜಾಸ್ತಿ ಮಾ ಅದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜಾಸ್ತಿ ಮಾಡ್ತಾರೆ ಅನ್ನೋದರಲ್ಲಿ ನಮಗೆ ಯಾವ ಸಂಶಯನೂ ಉಳಿದಿಲ್ಲ. ಅದು ಬೇರೆ ವಿಷಯ. ಒಟ್ಟಾರೆಯಾಗಿ ಮೇಲ್ನೋಟಕ್ಕೆ ನೋಡಿದಾಗ ಈ ಹಾರ್ಮುಜ್ ಜಲಸಂಧಿ ಕ್ಲೋಸ್ ಆಯಿತು ಅಂತಂದರೆ ಇಡೀ ಪ್ರಪಂಚದಲ್ಲಿ ಈ ಫ್ಯೂಯಲ್ ಬೆಲೆಗಳೇನಿದೆ, ಪೆಟ್ರೋಲು, ಡೀಸೆಲ್ಲು, natural gas, L P G ಈ ಬೆಲೆಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ, ಜನರ ಜೀವನ ಇನ್ನಷ್ಟು ಕಷ್ಟ ಆಗುತ್ತೆ. ಅದಷ್ಟೇ ಅಲ್ಲ, ಈ ಪೆಟ್ರೋಲ್ ಡೀಸೆಲ್ ಅಥವಾ ಕ್ರೂಡ್ ಆಯಿಲ್ ಅಂತ ಏನು ಕರಿತೀವಿ, ಕ್ರೂಡ್ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸ್ ಏನಿದೆ ಇದು ಹಲವಾರು ಇಂಡಸ್ಟ್ರಿಯಲ್ ಇದಕ್ಕೆ ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ ಬಳಸಲ್ಪಡೋದ್ರಿಂದ ಇಡೀ ಪ್ರಪಂಚದ ಎಕನಾಮಿಕ್ ಆ್ಯಕ್ಟಿವಿಟಿ ಮೇಲೆ ಅತ್ಯಂತ ಹೆಚ್ಚಿನ ಏಟು ಬೀಳುತ್ತೆ. ಅದರಲ್ಲೂ ಏಷ್ಯಾದ ಎಕನಾಮಿಕ್ ಆ್ಯಕ್ಟಿವಿಟಿ ಮೇಲಂತೂ ಇನ್ನೂ ಜಾಸ್ತಿ ಏಟು ಬೀಳುತ್ತೆ. ಯಾಕೆ ಅಂತಂದರೆ ಹಾರ್ಮುಜ್ ಜಲಸಂಧಿಯ ಮೂಲಕ ಏನು crude oil, natural gas transportation ಆಗ್ತಾ ಇದೆ, ಅದರಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟಷ್ಟು ಸಪ್ಲೈ ಆಗ್ತಾ ಇರೋದು ಏಷ್ಯಾ ಖಂಡಕ್ಕೆ. ಭಾರತ, ಚೀನಾ, ದಕ್ಷಿಣ ಕೊರಿಯಾ, ಜಪಾನ್ ಈ ರೀತಿ ದೇಶಗಳಿಗೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಸಪ್ಲೈ ಆಗ್ತಾ ಇದೆ. ಹಾಗಾಗಿ ಇಡೀ ಪ್ರಪಂಚದ ಆರ್ಥಿಕತೆಗೆ ದೊಡ್ಡ ಏಟಾಗುತ್ತೆ, ಅದರಲ್ಲೂ ಏಷ್ಯಾದ ಆರ್ಥಿಕತೆಗೆ ಇನ್ನೂ ಹೆಚ್ಚಿನ ಮಟ್ಟದ ಏಟು ಇದರಿಂದ ಉಂಟಾಗುತ್ತೆ. ಹಾಗಾಗಿ ಇರಾನ್ ಹೇಳ್ತಾ ಇರ್ತಕ್ಕಂಥದ್ದು ಪದೇ ಪದೇ, ತಾನು ಈ ರೀತಿ ತನ್ನ ಮೇಲೆ ದಾಳಿ ನಡೆದ್ರೆ ಅನಿವಾರ್ಯವಾಗಿ ನಾನು ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡಬೇಕಾಗತ್ತೆ ಅಂತ. ಈ ಹಾರ್ಮುಜ್ ಜಲಸಂಧಿನ ಬ್ಲಾಕ್ ಮಾಡೋಕೆ ಅಷ್ಟು ಈಸಿಯಾಗಿ ಯಾಕೆ ಸಾಧ್ಯ ಆಗುತ್ತೆ? ಅದು ಇರ್ತಕ್ಕಂಥ ಪಾಯಿಂಟು. ಈ ಹಾರ್ಮುಜ್ ಜಲಸಂಧಿ ಇದೆಯಲ್ಲ, ಇದನ್ನ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಹಲವಾರು ಚೋಕ್ ಪಾಯಿಂಟ್ಗಳಲ್ಲಿ one of the oil choke points ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಈ ಹಾರ್ಮುಜ್ ಜಲಸಂಧಿಯ ಉತ್ತರಕ್ಕೆ ಪರ್ಷಿಯನ್ ಗಲ್ಫ್ ಇದೆ, ನಾನಾಗಲೇ ಹೇಳ್ದಂಗೆ. ದಕ್ಷಿಣಕ್ಕೆ ಓಮನ್ ಗಲ್ಫ್ ಇದೆ, ಅದಾದ್ಮೇಲೆ ಅರೇಬಿಯನ್ ಸಮುದ್ರ ಶುರು ಆಗ್ತದೆ, ಅರೇಬಿಯನ್ ಸಮುದ್ರಕ್ಕೆ ತೆಗೆದುಕೊಳ್ಳುತ್ತೆ. ಈ ಪರ್ಷಿಯನ್ ಗಲ್ಫ್ ಏನಿದೆ ಅದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥ ಕಂಟ್ರಿಗಳೇನಿದೆ, ಅದು ಸೌದಿ ಅರೇಬಿಯಾ ಇರ್ಬೋದು, ಖತಾರ್ ಇರ್ಬೋದು, ಕುವೈತ್ ಇರ್ಬೋದು, ಆ ಎಲ್ಲ ದೇಶಗಳು ತಮ್ಮಲ್ಲಿರುವ ಗ್ಯಾಸ್ ಮತ್ತೆ ಕ್ರೂಡ್ ಆಯಿಲ್ನ ಹಾರ್ಮುಜ್ ಜಲಸಂಧಿಯ ಮೂಲಕ ಕಳಿಸ್ತವೆ ಅಂತ ಹೇಳಿದೆ. ಈ ಹಾರ್ಮುಜ್ ಜಲಸಂಧಿ ಇದೆಯಲ್ಲ, ಇದು ಇರಾನ್, ಯು ಎ ಇ ಮತ್ತು ಓಮನ್ ಮಧ್ಯೆ ಇದೆಯಲ್ಲ, ಇದು ಅತ್ಯಂತ ಕಿರಿದಾದ ಜಲಪ್ರದೇಶ. ಇದರ ಅತ್ಯಂತ ಕಿರಿದಾದ ಪ್ರದೇಶದಲ್ಲಿ ಇರ್ತಕ್ಕಂಥ ಅಗಲ ಕೇವಲ ಮೂವತ್ತ್ಮೂರು ಕಿಲೋಮೀಟರ್ಗಳು. ಹಾಗಾಗಿಯೇ ಈ ಹಾರ್ಮುಜ್ ಜಲಸಂಧಿಯನ್ನ ಪ್ರಪಂಚದ one of the most problematic choke points ಅಂತ ಕರೀತಾರೆ. ನೀವು ಅದನ್ನು ಕ್ಲೋಸ್ ಮಾಡಿದ್ರೆ ಆಯಿಲ್ ಸಪ್ಲೈನ ಚೋಕ್ ಮಾಡ್ಬೋದು. ಸೊ ಹಾಗಾಗಿ ಮತ್ತೆ ಅಷ್ಟೇ ಅಲ್ಲ, ಈ ಹಾರ್ಮುಜ್ ಜಲಸಂಧಿ ಅತ್ಯಂತ ಕಿರಿದಾದ ಪ್ರದೇಶದಲ್ಲಿ ಇರ್ತಕ್ಕಂಥ ಅಗಲ ಕೇವಲ ಮೂವತ್ತ್ಮೂರು ಕಿಲೋಮೀಟ್ರು. ಕೇವಲ ಮೂವತ್ತ್ಮೂರು ಕಿಲೋಮೀಟರ್ ಇದ್ರೂ ಕೂಡ ಇಲ್ಲಿ ಸಮುದ್ರ ಅತ್ಯಂತ ಆಳವಾಗಿರೋದ್ರಿಂದ ದೊಡ್ಡ ದೊಡ್ಡ ಹಡಗುಗಳ ಪ್ರಯಾಣಕ್ಕೆ ಇದು ಅನುಕೂಲಕರವಾಗಿದೆ. ಎಷ್ಟೇ ದೊಡ್ಡ ಹಡಗುಗಳಾಗಿದ್ರೂ ಕೂಡ ಇಲ್ಲಿ ಆರಾಮಾಗಿ ಪ್ರಯಾಣ ಮಾಡ್ಬೋದು. ಮತ್ತೆ ಎಷ್ಟೇ ದೊಡ್ಡ ಶಿಪ್ಗಳಾಗಿದ್ರು ಆರಾಮಾಗಿ ಪ್ರಯಾಣ ಮಾಡ್ಬೋದು. ಹಾಗಾಗಿ ಇದು ಹಾಗಾಗಿ ಇಲ್ಲಿ ಅಗಲ, ಒಟ್ಟು ಅಗಲ ಕಡಿಮೆ ಇದ್ರು, ಮೂವತ್ತ್ಮೂರು ಕಿಲೋಮೀಟರ್ ಮಾತ್ರ ಇದ್ರು ಶಿಪ್ಗಳ ಪ್ರಯಾಣಕ್ಕೇನು ತೊಂದರೆ ಇಲ್ಲ. ಆದರೆ ಈ ಮೂವತ್ತ್ಮೂರು ಕಿಲೋಮೀಟ್ರು ಅತ್ಯಂತ ಕಿರಿದಾದ ಜಾಗದಲ್ಲಿ ಅಗಲ ಇದೆಯಲ್ಲ, ಅದರಲ್ಲಿ ಹಡಗುಗಳು ಪ್ರಯಾಣ ಮಾಡಬಹುದಾದಂಥ, ಒಂದು ಕಡೆಗೆ ಹೋಗೋದು ಇನ್ನೊಂದು ಕಡೆಯಿಂದ ವಾಪಸ್ ಬರೋದು, ಎರಡೂ ದಿಕ್ಕುಗಳಲ್ಲಿ ಹಡಗುಗಳು ಪ್ರಯಾಣ ಮಾಡಬಹುದಾದಂಥ ಜಾಗ ಇರ್ತಕ್ಕಂಥದ್ದು ಸಮುದ್ರದಲ್ಲಿ ಕೇವಲ ಮೂರು ಕಿಲೋಮೀಟ್ರು. ಅಂದರೆ ಹಡಗುಗಳು ಪ್ರಯಾಣ ಮಾಡಬಲ್ಲಷ್ಟು ಆಳ ಇರ್ತಕ್ಕಂಥ ಜಾಗ ಕೇವಲ ಮೂರು ಕಿಲೋಮೀಟರ್ಷ್ಟು ಅಗಲ ಇದೆ. ಹಾಗಾಗಿ ವಿಷಯ ಏನು ಅಂತಂದ್ರೆ, ಒಟ್ಟು ಸಮುದ್ರದ ಅಗಲ ಇರ್ತಕ್ಕಂಥದ್ದೇ ಅಲ್ಲಿ ಕೇವಲ ಮೂವತ್ತ್ಮೂರು ಕಿಲೋಮೀಟ್ರು, ಅದರಲ್ಲಿ ಹಡಗುಗಳು ಪ್ರಯಾಣ ಮಾಡಬಲ್ಲ ಅನುಕೂಲ ಇರ್ತಕ್ಕಂಥದ್ದು ಕೇವಲ ಮೂರು ಕಿಲೋಮೀಟರ್ ಅಗಲದ ಪ್ರದೇಶ.
ಹಾಗಿರೋದ್ರಿಂದ ಇದನ್ನ ಆಯಿಲ್ ಚೋಕ್ ಪಾಯಿಂಟ್ ಅಂತ ಕರೀತಾರೆ. ಹಾಗಾಗಿ ಇದನ್ನ ಬ್ಲಾಕ್ ಮಾಡಬೇಕು ಅಂದ್ಕೊಂಡ್ರೆ ಬ್ಲಾಕ್ ಮಾಡೋದು ಈಸಿ. ಇದನ್ನೇ ಇರಾನ್ ಹೇಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಅಮೆರಿಕಾದ ಇಸ್ರೇಲ್ನ ದಾಳಿ ತನ್ನ ಮೇಲೆ ಮುಂದುವರೆದ್ರೆ ತಾನು ಈ ಹಾರ್ಮುಜ್ ಜಲಸಂಧಿಯನ್ನ ಅಥವಾ ಸ್ಟ್ರೈಟ್ ಆಫ್ ಹಾರ್ಮುಜ್ ಅಂತ ಕರೀತಾರೆ, ಇದನ್ನ ತಾನು ಬ್ಲಾಕ್ ಮಾಡಬೇಕಾಗತ್ತೆ ಅಂತ ಇರಾನ್ ಹೇಳ್ತಾ ಇದೆ. ಸೊ ಇರಾನ್ ಯಾವ ರೀತಿ ಬ್ಲಾಕ್ ಮಾಡ್ಬೋದು? ಇರಾನ್ ಬ್ಲಾಕ್ ಮಾಡೋದು ಅಂದ್ರೆ ಅಲ್ಲಿ ಹಡಗುಗಳು ಸಂಚಾರ ಮಾಡೋಕ್ಕಾಗದೇ ತಡೆಗೋಡೆ ಕಟ್ಬಿಡುತ್ತೆ ಅಂತಲ್ಲ. ಇರಾನು ಅಲ್ಲಿ ಹಡಗುಗಳು ಸಂಚಾರ ಮಾಡಬೇಡಿ, ಯಾವ ಶಿಪ್ಗಳು ಓಡಾಡಬೇಡಿ, ತಾನು ದಾಳಿ ಮಾಡ್ತೇನೆ ಅಂತ ಹೇಳ್ಬೋದು. ಅಥವಾ ಅದನ್ನು ಮೀರಿ ಓಡಾಡಿದಂಥ ಹಡಗುಗಳ ಮೇಲೆ ತನ್ನ ಕ್ಷಿಪಣಿಗಳ ಮೂಲಕ ದಾಳಿ ಮಾಡ್ಬೋದು. ಆ ಆ ವಾಟರ್ ವೇನು ಕೂಡ ಡ್ಯಾಮೇಜ್ ಮಾಡ್ಬೋದು, ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಪಡ್ಬೋದು. ಈ ರೀತಿ ಹಲವು ದಾರಿಗಳು ಇರಾನ್ಗಿದೆ ಅಲ್ಲಿ ಒಟ್ಟು ಶಿಪ್ಗಳು ಓಡಾಡದೇ ಇರೋ ಥರ ಮಾಡಲಿಕ್ಕೆ. ಇದನ್ನು ಇಟ್ಕೊಂಡು ಇರಾನ್ ಹೇಳ್ತಾ ಇದೆ, ಈ ರೀತಿ ತನ್ನ ಮೇಲೆ ದಾಳಿ ಮುಂದುವರೆದ್ರೆ, ಅಮೆರಿಕಾದಿಂದ ಇಸ್ರೇಲಿಂದ ದಾಳಿ ಮುಂದುವರೆದ್ರೆ ತಾನು ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದೆ. ಹಾರ್ಮುಜ್ ಜಲಸಂಧಿಯನ್ನ ಈ ಎಲ್ಲ ಕಾರಣಗಳಿಂದ ಬ್ಲಾಕ್ ಮಾಡಕ್ಕೆ ಸಾಧ್ಯ ಇದೆ, ಬ್ಲಾಕ್ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಹಾರ್ಮುಜ್ ಜಲಸಂಧಿಯನ್ನ ಬ್ಲಾಕ್ ಮಾಡಿದ್ರೆ, ಸೊ ನಾವು ಇಷ್ಟು ಡಿಸ್ಕಷನಲ್ಲಿ ಅರ್ಥ ಮಾಡ್ಕೊಂಡ್ವಿ ಹಾರ್ಮುಜ್ ಜಲಸಂಧಿಯನ್ನ ಬ್ಲಾಕ್ ಮಾಡೋದು ಯಾಕೆ ಈಸಿ, ಮತ್ತೆ ಹಾರ್ಮುಜ್ ಜಲಸಂಧಿ ಯಾಕಷ್ಟು ಇಂಪಾರ್ಟೆಂಟ್ ಆಗಿದೆ, ಮತ್ತು ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡಿದ್ರೆ ಇಡೀ ಪ್ರಪಂಚದ ಆರ್ಥಿಕತೆ ಮೇಲೆ, ಅದರಲ್ಲೂ ಏಷ್ಯಾದ ಆರ್ಥಿಕತೆ ಮೇಲೆ ಆಗ್ಬೋದಾದ ಪರಿಣಾಮ ಏನು, ಇಂಡಿಯಾದ ಮೇಲೆ ಆಗ್ಬೋದಾದ ಪರಿಣಾಮ ಏನು ಅಂತ ಡಿಸ್ಕಸ್ ಮಾಡಿದ್ವಿ. ಇದೆಲ್ಲ ಗೊತ್ತಿರೋದಕ್ಕೇನೆ ಮತ್ತು ಹಾರ್ಮುಜ್ ಜಲಸಂಧಿನ ಬ್ಲಾಕ್ ಮಾಡೋದು ಈಸಿನೂ ಆಗಿರೋದ್ರಿಂದ ಇರಾನು ಪದೇ ಪದೇ ಹೇಳ್ತಾ ಇದೆ ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡಬೇಕಾಗತ್ತೆ ಅಂತ. ಈಗ ಏನು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡ್ತಾ ಇದೆಯಲ್ಲ ಮತ್ತು ಅಮೆರಿಕ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಇಂಥ ಸಂದರ್ಭದಲ್ಲಿ ಕೂಡ ಮತ್ತೆ ಇರಾನ್ ಹೇಳಿದೆ ತಾನು ಹಾರ್ಮುಜ್ ಜಲಸಂಧಿಯನ್ನು ಬ್ಲಾಕ್ ಮಾಡೋದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ ಅಂತ. ಒಟ್ಟು ಈ ವಿಷಯವನ್ನು ಇಟ್ಕೊಂಡು ನೋಡಿದಾಗ ಒಂದು ಕಡೆ is Iran ಅನಿವಾರ್ಯವಾಗಿ ತನ್ನ ಮೇಲೆ ಅನಿರೀಕ್ಷಿತ ದಾಳಿ ಏನಾಯಿತು, ವಿನಾಕಾರಣ ದಾಳಿ ಏನಾಯಿತು, ಅದನ್ನು ಎದುರಿಸಲಿಕ್ಕೆ ಇಸ್ರೇಲ್ ಮೇಲೆ ಮಿಸೈಲ್ಗಳಿಂದ ಅಟ್ಯಾಕ್ ಮಾಡ್ತಾ ಇದೆ ಮತ್ತು ಅಮೆರಿಕ ಸಪೋರ್ಟ್ ಮಾಡಿದ್ರೆ ಅಮೆರಿಕದ ಮಿಲಿಟರಿ ಬೇಸ್ಗಳ ಮೇಲೂ ಈ ಮಿಸೈಲ್ಗಳಿಂದ ಅಟ್ಯಾಕ್ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಇರಾನ್ ಹತ್ರ ಇರೋ ಮಿಸೈಲ್ ಪವರ್ ಏನಿದೆ ಅದು ಅದರ ಶಕ್ತಿ ಮತ್ತು ಅದ ಅದರ ಶಕ್ತಿಯನ್ನು ಆಗ ಈಗಾಗಲೇ ಅದು ಒಂದು ಮಟ್ಟಕ್ಕೆ ಇಸ್ರೇಲ್ಗೆ ತೋರಿಸಿದೆ. ಆದ್ರಿಂದ ಇರಾನ್ ತನ್ನ ಮಿಸೈಲ್ ಪವರ್ನ ಸಂಪೂರ್ಣವಾಗಿ ಬಳಸಿದ್ರೆ ಇಸ್ರೇಲ್ಗೆ ಭಾರೀ ಡ್ಯಾಮೇಜ್ ಆಗುತ್ತೆ, ಅಮೆರಿಕಕ್ಕೂ ಡ್ಯಾಮೇಜ್ ಆಗುತ್ತೆ. ಆದರೆ ತನ್ನ ಎರಡನೇ ಅಸ್ತ್ರವಾಗಿ ಹೇಳ್ತಾ ಇದೆಯಲ್ಲ ಇರಾನ್, ಹಾರ್ಮುಜ್ ಜಲಸಂಧಿಯನ್ನ ಬ್ಲಾಕ್ ಮಾಡ್ತೀನಿ ಅಂತ, ಇದನ್ನ ಬ್ಲಾಕ್ ಮಾಡಿದ್ರೆ ಇಸ್ರೇಲ್ ಅಮೆರಿಕಕ್ಕೆ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಯುದ್ಧದಲ್ಲಿ ಭಾಗವಹಿಸದೇ ಇರೋ, ಇದಕ್ಕೂ ಸಂಬಂಧನೇ ಇಲ್ಲದೆ ಇರೋ ದೇಶಗಳ ಮೇಲೂ ಇಡೀ ಜಗತ್ತಿನ ಮೇಲೆ ಭಾರೀ ನೆಗೆಟಿವ್ ಆದ ಪರಿಣಾಮ ಉಂಟಾಗುತ್ತೆ. ಇಡೀ ಪ್ರಪಂಚದಲ್ಲಿ ಆರ್ಥಿಕ ಅಲ್ಲೋಲ ಕಲ್ಲೋಲ ಉಂಟಾಗ್ಬೋದು. ಹಾಗಾಗಿನೇ ಈ ಇರಾನ್ ಮತ್ತು ಹಾಗಾಗಿನೇ ಇವತ್ತಿನ ಕಾಲದಲ್ಲಿ ಯಾವುದೇ ಎರಡು ದೇಶಗಳ ನಡುವೆ ನಡೆಯುವ ಯುದ್ಧಗಳು ಅವೆರಡು ದೇಶಗಳಿಗೆ ಮಾತ್ರ ಸೀಮಿತ ಆಗಿರಲ್ಲ ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಯಾಕೆಂದರೆ ಇದೊಂದು ನಾವಿವತ್ತು ಒಂದು ಗ್ಲೋಬಲೈಸ್ಡ್ ವಿಲೇಜಲ್ಲಿ ಬದುಕ್ತಾ ಇದ್ದೀವಿ. ಹಾಗಿರೋದ್ರಿಂದ ಯಾವುದೇ ಎರಡು ದೇಶಗಳ ಮಧ್ಯೆ ಆಗಿರ್ತಕ್ಕಂಥ ಕಾನ್ಫ್ಲಿಕ್ಟು ಎಲ್ಲರ ಮೇಲೂ ಪರಿಣಾಮ ಬೀರುತ್ತೆ. ಅದರಲ್ಲೂ ಯುದ್ಧ ಅನ್ನೋದು ಯಾವತ್ತೂ ಕೂಡ ಒಳ್ಳೆಯದಲ್ಲ. ಇಸ್ರೇಲ್ ಏನು ಮಾಡಕ್ಕೆ ಹೊರಟಿದೆ, ಇದನ್ನು ನಿಲ್ಲಿಸಬೇಕು, ಮತ್ತು ಗಾಜಾದಲ್ಲಿ ಮಾಡ್ತಾ ಇರೋದನ್ನು ಇಸ್ರೇಲ್ ನಿಲ್ಲಿಸಬೇಕು. ಮತ್ತು ಈ ಯುದ್ಧ ನಿಲ್ಲಿಸೋದ್ರ ಮೂಲಕ ಏನು ಸೀರಿಯಸ್ ಕಾನ್ಸಿಕ್ವೆನ್ಸ್ ಆಗುತ್ತಲ್ಲ, ಇಸ್ರೇಲ್ ಇರಾನ್ ಅಷ್ಟೇ ಅಲ್ಲ, ಅದು ಇಡೀ ಪ್ರಪಂಚದ ಮೇಲೆ ಕಾನ್ಸಿಕ್ವೆನ್ಸ್ ಆಗೋ, ನೆಗೆಟಿವ್ ಕಾನ್ಸಿಕ್ವೆನ್ಸ್ ಆಗೋ ಒಂದು ಸನ್ನಿವೇಶ ಇದೆಯಲ್ಲ, ಇದನ್ನು ನಿಲ್ಲಿಸುವಂಥ ಜವಾಬ್ದಾರಿ ಇಸ್ರೇಲ್ ಮೇಲೆ ಮತ್ತು ಅಮೆರಿಕಾದ ಮೇಲೇ ಇದೆ. ಅವೆರಡೂ ದೇಶಗಳು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆ ದೇಶಗಳೆಲ್ಲ ಸೇರಿ ಈಗಲಾದರೂ ಅರ್ಥ ಮಾಡಿಸ್ಬೇಕು. ಇಲ್ಲ ಅಂತಂದರೆ ಅಮೆರಿಕಾ ಇಸ್ರೇಲ್ ಸೇರಿಕೊಂಡು ಹೇಗೆ ದಬ್ಬಾಳಿಕೆ ಮಾಡೋ ಕೆಲಸ ಮಾಡ್ತಾ ಇದೆಯೋ ಅದನ್ನು ಮುಂದುವರಿಸ್ತಾ ಹೋಗ್ತವೆ. ದಬ್ಬಾಳಿಕೆ ಮಾಡೋ ಕೆಲಸ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು, ಅದು ತೆರಿಗೆ ವಿಷಯ ಆಗಿರ್ಬೋದು ಟ್ರಂಪ್ ಮಾಡಿದ್ದು, ಅದೇ ಥರ ಇಂಡಿಯನ್ಸ್ನ ಕೈಕೋಳ ಹಾಕಿ ವಾಪಸ್ ಕಳಿಸಿದ್ದಿರ್ಬೋದು. ಈ ರೀತಿಯ ಅನೇಕ ರೀತಿಯ ದಬ್ಬಾಳಿಕೆಗಳನ್ನ ಏನು ಅಮೆರಿಕ ಮತ್ತು ಇಸ್ರೇಲ್ ಸೇರ್ ಮಾಡ್ತಾ ಇದೆಯೋ ಅದನ್ನು ಈಗಲಾದರೂ ಎಲ್ಲ ದೇಶಗಳು ಸೇರಿಸಿ ನಿಲ್ಲಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.